ಮಾಧುರ್ಯಯುತ ಧ್ವನಿ, ಭಾವಪೂರ್ಣ ಗಾಯನ.
आज मोरे घर आयल बलमा, आज मोरे घर आयल बलमा, आज मोरे घर आयल बलमा.
ಮಂದ್ರ ಸಪ್ತಕದಲ್ಲಿ ವಿಶೇಷವಾದ ಹಿಡಿತ.
ಬದುರುವ ಬರಸನ.
ಕೇಳುಗರನ್ನು ಭಾವ ಪರವಶಗೊಳಿಸುವ ದಿವ್ಯ ಸ್ವರ.
ಅಪ್ಪ ತಿರು ವೆಂಕಟೇಶ ನಿರ್ದೋಷನೇ, ತಪ್ಪು ನೋಡದೆ ಬಂದೆಯ ಎನ್ನಯ್ಯ ತಂದೆ, ತಪ್ಪು ನೋಡದೆ ಬಂದೆಯ ಎನ್ನಯ್ಯ ತಂದೆ, ತಪ್ಪು ನೋಡದೆ ಬಂದೆಯ.
ಒಬ್ಬ ಗಾಯಕ ಯಶಸ್ವಿಯಾಗುವುದು ಕೇಳುಗರಲ್ಲಿ ಸಂಗೀತದ ದಿವ್ಯಾನುಭವ ಉಂಟು ಮಾಡಿ ಭಾವ ಪರವಶಗೊಳಿಸಿದಾಗಲೇ ಎನ್ನುವ ಮಾತಿದೆ. ಈ ಮಾತಿನ ತಾತ್ಪರ್ಯ ಇವರ ಹಾಡುಗಳನ್ನ ಕೇಳಿದವರಿಗೆಲ್ಲ ಅರ್ಥವಾಗಿ ಬಿಡುತ್ತದೆ. ಇವರು ಒಮ್ಮೆ ಸ್ವರವೆತ್ತಿ ಹಾಡೋಕೆ ಕುಳಿತರೆ ಎದುರಿಗೆ ಕುಳಿತ ಪ್ರೇಕ್ಷಕ ಮಂತ್ರಮುಗ್ಧನಾಗಿ ಬಿಡುತ್ತಾನೆ. ಒಂದೆರಡು ದಿನ ಕಿವಿಯಲ್ಲಿ ಇವರ ದಿವ್ಯ ಸ್ವರದ ಝೇಂಕಾರವೇ ಮಾರ್ಧನಿಸುತ್ತಿರುತ್ತದೆ.
आज मोरे घर आयल बलमा, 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 आज मोरे घर आयल.
ಹೌದು, ವಿನಾಯಕ ಹೆಗಡೆ ಮುತ್ಮುರ್ಡು ಹಿಂದೂಸ್ತಾನಿ ಸಂಗೀತವನ್ನ ವಿಶ್ವಕ್ಕೆ ಪಸರಿಸಿದ ಅದ್ಭುತ ಗಾಯಕ. ಭಾರತ ರತ್ನ ಪಂಡಿತ್ ಡಾಕ್ಟರ್ ಭೀಮಸೇನ ಜೋಶಿಯವರ ಪರಂಪರೆಯಲ್ಲಿ ಬೆಳೆಯುತ್ತಿರುವ ಕಿರಾಣ ಘರಾಣೆಯ ಭರವಸೆಯ ಗಾಯಕ ವಿನಾಯಕ ಹೆಗಡೆಯವರು ಎಷ್ಟು ಪರಿಪಕ್ವ ಗಾಯಕರು ಅಂದರೆ, ದೂರದಲ್ಲೆಲ್ಲೋ ಕೇಳಿದರೆ ಪಂಡಿತ್ ಭೀಮಸೇನ್ ಜೋಶಿಯವರೇ ಹಾಡುತ್ತಿದ್ದಾರೇನೋ ಎನ್ನಿಸುವಷ್ಟರ ಮಟ್ಟಿಗೆ ನಿಮ್ಮನ್ನ ಆಹ್ವಾನಿಸಿಕೊಂಡು ಬಿಡುತ್ತಾರೆ.
ಕರುಣಾಘನ ನಾರಾಯಣ ರಮ ರಮಣ ನಾರಾಯಣ ರಮ ರಮಣ ನಾರಾಯಣ ರಮ ರಮಣ ನಾರಾಯಣ ರಮ ರಮಣ ಮಧುಸೂದನ ಮನಮೋಹನ ಮಧುಸೂದನ ಮನಮೋಹನ ಕರುಣಾಘನ ನಾರಾಯಣ ರಮ ರಮಣ.
ವಿನಾಯಕ ಹೆಗಡೆ ಮುತ್ಮುರ್ಡು ಅವರು ಇಂತಹದ್ದೊಂದು ಮಾಧುರ್ಯಯುತ ಧ್ವನಿ, ಭಾವಪೂರ್ಣ ಗಾಯನ, ದಿವ್ಯ ಸ್ವರ ಸಂಪಾದನೆಯ ಹಿಂದೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ವಿನಾಯಕ್ ಹೆಗಡೆಯವರು ಹುಟ್ಟಿದ್ದು sirsi ಸಮೀಪದ ಮುತ್ಮುರ್ಡು ಎಂಬಲ್ಲಿ. ಇವರ ತಂದೆ ದತ್ತಾತ್ರೇಯ ಹೆಗಡೆಯವರಿಗೆ ಹಿಂದೂಸ್ತಾನಿ ಸಂಗೀತದ ಮೇಲೆ ವಿಪರೀತವಾದ ಒಲವಿತ್ತು. ಅದರಲ್ಲೂ ಪಂಡಿತ್ ಭೀಮಸೇನೆ ಜೋಶಿಯವರ ಹಾಡುಗಳೆಂದರೆ ಪಂಚಪ್ರಾಣ. ತಂದೆಯವರ ಪ್ರೇರಣೆಯಿಂದಲೇ ಹಿಂದೂಸ್ತಾನಿ ಸಂಗೀತ ಸಾಗರಕ್ಕೆ ಧುಮುಕಿದ ವಿನಾಯಕ ಹೆಗಡೆಯವರು ಮುಂದೊಂದು ದಿನ ಸ್ವತಃ ಅಪ್ಪನೇ ನನ್ನ ಮಗ ಹಾಡುತ್ತಿದ್ದಾನೇನೋ ಇಲ್ಲ ಜೋಶಿಯವರು ಹಾಡುತ್ತಿದ್ದಾರೋ ಎನ್ನುವಷ್ಟರ ಮಟ್ಟಿಗೆ ನಿಬ್ಬೆರಗಾಗಿಸಿಬಿಟ್ಟರು.
ದೇವಕಿ ನಂದನ ದೇವಕಿ
ಹೌದು, ವಿನಾಯಕ ಹೆಗಡೆಯವರು sirsiಯ ಸಮೀಪ ಮುತ್ಮುರುಡಿನಲ್ಲಿ ದತ್ತಾತ್ರೇಯ ಹೆಗಡೆ ಹಾಗೂ ಶ್ರೀಮತಿ ಯಶೋಧಾ ಹೆಗಡೆಯವರ ಮಗನಾಗಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದವರು. ಬಿಕಾಂ ಪದವೀಧರರಾದ ಇವರು ತಂದೆಯ ಪ್ರೇರಣೆಯಿಂದಲೇ ಜೋಶಿಯವರ ಪರಂಪರೆಯಲ್ಲಿ ಛಾಪು ಮೂಡಿಸುತ್ತಿರುವುದು.
ನಮ್ಮ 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 ಮನೆಗೆ ಬಾರೆ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ, ಬಾರೆ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ.
ಆರಂಭದಲ್ಲಿ ಇವರು ಪಂಡಿತ್ ಶ್ರೀಪಾದ್ ಹೆಗಡೆ ಸೋಮನ ಮನೆಯವರಲ್ಲಿ ಸುಮಾರು 7 ವರ್ಷ ಸಂಗೀತಾಭ್ಯಾಸ ಮಾಡಿದ ನಂತರ ಪಂಡಿತ್ ಜಯತೀರ್ಥ ಮೇವುಂಡಿ ಅವರಲ್ಲಿ ಸುಮಾರು 9 ವರ್ಷ ಸಂಗೀತ ಅಭ್ಯಾಸ ಮಾಡಿದರು. ಪ್ರಸ್ತುತ ಸುಮಾರು 6 ವರ್ಷಗಳಿಂದ ಪಂಡಿತ್ ಭೀಮಸೇನ್ ಜೋಶಿಯವರ ಪುತ್ರ ಪಂಡಿತ್ ಶ್ರೀನಿವಾಸ ಜೋಶಿಯವರ ಬಳಿ ಅಭ್ಯಾಸ ಮುಂದುವರಿಸಿದ್ದಾರೆ. ತಮ್ಮ ಅದ್ಭುತ ಶಕ್ತಿಶಾಲಿಯಾದ ಮಾಧುರ್ಯಯುತ ಧ್ವನಿ, ದಿವ್ಯ ಸ್ವರ, ಮಂದ್ರ ಸಪ್ತಕದಲ್ಲಿ ವಿಶೇಷ ಹಿಡಿತ, ವೈವಿಧ್ಯಮಯ ವಿಶಿಷ್ಟ ತಾನ್ಬಾಜ್, ಹಳೆಯ ಶೈಲಿಯ ಗಾಯನದಿಂದ ತಮ್ಮದೇ ವಿಶಿಷ್ಟ ಛಾಪು ಮೂಡಿಸಿರುವ ಇವರು ತಮ್ಮ ತಂದೆಯವರ ನಿರಂತರ ಪ್ರೋತ್ಸಾಹದಿಂದ ಇಂದು ಖಯಾಲ್ ಗಾಯನ, ಭಜನ್, ಅಭಂಗ್, ಠುಮರಿ ಮುಂತಾದ ಪ್ರಕಾರಗಳಲ್ಲಿ ಬಹುಬೇಡಿಕೆಯ ಗಾಯಕರಾಗಿ ಗುರುತಿಸಿಕೊಂಡಿದ್ದಾರೆ.
आज मोरे घर आयल बलमा, आज मोरे घर आयल बलमा, आज मोरे घर आयल बलमा।
ಅಪ್ಪದಿರು ವೆಂಕಟೇಶನೇ ಘೋಷಣೆ, ತಪ್ಪು ನೋಡದೆ ಬಂದೆಯ ಎನ್ನಯ ತಂದೆ, ತಪ್ಪು ನೋಡದೆ ಬಂದೆಯ ಎನ್ನಯ ತಂದೆ, ತಪ್ಪು ನೋಡದೆ ಬಂದೆಯ.
ಪುಣೆ, ಮುಂಬೈ, ಅಹಮದಾಬಾದ್, ಕಲ್ಕತ್ತಾ, ಚೆನ್ನೈ, ಕೇರಳ, ಗೋವಾ ಸೇರಿದಂತೆ ದೇಶದ ಹಲವು ನಗರಗಳಲ್ಲಿ ಪ್ರಸಿದ್ಧಿ ಪಡೆದಿರುವ ವಿನಾಯಕ್ ಹೆಗಡೆಯವರು ಇತ್ತೀಚೆಗೆ ಸಾಗರದಾಚಿನ ಸಿಂಗಾಪುರದಲ್ಲೂ ಕಾರ್ಯಕ್ರಮ ನೀಡಿ ಬಂದಿದ್ದಾರೆ. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಪ್ರತಿಭಾ ಪುರಸ್ಕಾರ ಹಾಗೂ ಸ್ಕಾಲರ್ಶಿಪ್, ನಿಶ್ಚಯ ಪುರಸ್ಕಾರ, ಶಾರದಾ ಪುರಸ್ಕಾರ, ಪಂಡಿತ್ ಲಿಂಗರಾಜ ಭುವ ಯರಗುಪ್ಪ ಯುವ ಪ್ರಶಸ್ತಿ ಸೇರಿದಂತೆ ಹಲವು ಪುರಸ್ಕಾರ ಪಡೆದಿರುವ ಮುತ್ಮುರ್ಡು ಅವರ ಹಿರಿಮೆಗೆ ಮತ್ತೊಂದು ಗರಿ ಸೇರ್ಪಡೆಯಾಗಿದೆ.
ಗುರು ಬೇನಗ
ಹೌದು, ಪದ್ಮವಿಭೂಷಣ ಡಾಕ್ಟರ್ ಮಲ್ಲಿಕಾರ್ಜುನ್ ಮನಸೂರ್ ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ನೀಡುವ ರಾಷ್ಟ್ರೀಯ ಯುವ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಮಾರ್ಚ್ 10ರಂದು ಧಾರವಾಡದ ಆಲೂರು ವೆಂಕಟರಾವ ಸಾಂಸ್ಕೃತಿಕ ಭವನದಲ್ಲಿ ನಡೆಯುವ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಮತ್ತು ಸಂಗೀತೋತ್ಸವ ಸಮಾರಂಭದಲ್ಲಿ ಮುತ್ಮುರ್ಡು ಅವರಿಗೆ ರಾಷ್ಟ್ರೀಯ ಯುವ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುತ್ತದೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಮಹಾನ್ ಪ್ರತಿಭೆ ಮುತ್ಮುರ್ಡು ಅವರಿಗೆ ಈ ಪ್ರಶಸ್ತಿ ಸಂದಿರುವುದು ಜಿಲ್ಲೆಗೆ ಹೆಮ್ಮೆಯ ಜೊತೆಗೆ ಸಾಂಸ್ಕೃತಿಕ ಲೋಕಕ್ಕೆ ಕಳಶಪ್ರಾಯವಾಗಿದೆ. Sanjay Naik, Nudisiri news, Honnavar.